ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಧಿತರಿಕ ತರ್ರಿ ಕೀಟ ಕೀಟ ತಕ ತರ್ರಿ ಕೀಟ, ಇದು ನಿಮಗೆ ಹೊರಡಿಕೆಯ ಅಭ್ಯಾಸಕ್ಕಾಗಿ. ಇದನ್ನು ನೀವು ನಿರಂತರ ಅಭ್ಯಾಸ ಮಾಡಿದರೆ ಮಾತ್ರ ನಿಮ್ಮ ಕೈ ಕೊಳ್ಳುವುದು ಅಂತೇಳಿ ಹೇಳ್ತಾರೆ. ಹಾಗೆ ಕೈ ಕೊಳ್ಳುತ್ತದೆ. ಒಂದು ಇಪ್ಪತ್ತು ನಿಮಿಷ, ಮೂವತ್ತು, ಅರ್ಧ ಗಂಟೆ ಎಲ್ಲ ನಿಮಗೆ ಟೈಮ್ ಸಿಕ್ಕಿದಾಗೆಲ್ಲ ಈ ಹೊರಡಿಕೆ ಅಭ್ಯಾಸವನ್ನು ನಿರಂತರ ಮಾಡ್ತಾನೇ ಇರಬೇಕಾಗ್ತದೆ. ಧಿತರಿಕ ತರ್ರಿ ಕೀಟ ಕೀಟ ತಕ ತರ್ರಿ ಕೀಟ. ಧಿ ತ ರಿ ಕ ತ ರಿ ಕಿ ಟ ಕಿ ಟ ತ ಕ ತ ರಿ ಕಿ ಟ. ಈಗ ಧಿತರಿಕ ತರ್ರಿ ಕೀಟ. ಇದಕ್ಕೆ ಧಿತರಿಕ ತರ್ರಿ ಕೀಟ, ಇದನ್ನು ನಿಮಗೆ ದಿಗಡ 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 ಎನ್ನುವುದನ್ನು ಅಭ್ಯಾಸ, ದಿಗಡ ದಿಗಡ ಅಂತ ಹೇಳಿ ಅಭ್ಯಾಸ ಮಾಡುವ ಕ್ರಮ ಇಲ್ಲ. ಅದನ್ನು ನಾವು ಹಂಗಂದ್ಕೊಂಡ್ರೆ ಹೀಗೆ ಆಗುವುದು ಹೆಚ್ಚು ಹೆಚ್ಚಾಗಿ ಹಾಗೆ ಆಗ್ತದೆ. ಹಾಗಾಗಬಾರ್ದು ಅನ್ನೋದಾದರೆ ಧಿತ್ತರಿಕ ತರ್ರಿ ಕಿಟ ತಕ್ಕು ತರ್ರಿ ಕಿಟ ತಕ್ಕ ತರ್ರಿ ಕಿಟ ತಕ್ಕು ತರಿ ಅಂದುಕೊಂಡು ನಾವು ಬಾಯಲ್ಲಿ ಹೇಳಿ ಅದೇ ಕ್ರಮದಲ್ಲಿ ನುಡಿಸಿದಾಗ ಮಾತ್ರ ಅದು ದಿಗಡ ದಿಗಡ ಅಂತ ಹೇಳಿ ಕೇಳುತ್ತದೆ. ಹಾಗೆ ಧಿತ್ತರಿಕ ತರಿ ಕಿಟ ತಕ್ಕು ತರಿ ಕಿಟ ತಕ ತರಿ ಕಿಟ ತಕ್ಕು ತರಿ ಧಿತ್ತರಿಕ ತರಿ ಕಿಟ ತಕ್ಕು ತರಿ ಕಿಟ ತಕ ತರಿ ಕಿಟ ತಕ್ಕು ತರಿ.
ದಿತ್ತರಿಕ ತರಿ ಕಿಟ ತಕುತ್ತರಿ ಕಿಟ ತಕ ತರಿ ಕಿಟ ತಕುತ್ತರಿ ದಿಗಡ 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 ದಿಗಡ. ಆದರೆ ನೀವು ದಿಗಡ ದಿಗಡ ಹೇಳ್ತಾನೆ ನುಡಿಸಿದರೆ ದಿಗಡ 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 ಇದೇ ರೂಢಿ ಆಗ್ತದೆ. ಅದಕ್ಕಾಗಿ ದಿತರಿ ಕತರಿ ಕಿಟ ತಕುತರಿ ಕಿಟ ತಕ ತರಿ ಕಿಟ ತಕುತರಿ ಹೀಗೆ ಅಭ್ಯಾಸ ಮಾಡಬೇಕು.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.